Morning ಎಲ್ಲರಿಗೂ.
Good morning, good morning ಎಲ್ಲಿಗ? ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಓಕೆ, ನಾವು ಇವಾಗ ಹೊರಟಿದ್ದೀವಿ ಮಾಮು ಮನೆಗೆ. ತಿಮ್ಮಿ ಬಂದಿದ್ದಾಳೆಲ್ಲ, ಒಂದು ರೌಂಡ್ ಮಾಮು ಮನೆಗೆಲ್ಲ ತಿರುಗಾಡಿಸಿ ಬ್ಯಾಂಗ್ಳೂರೆಲ್ಲ ತಿರುಗಿ ಬರೋಣ ಅಂತೇಳಿ, ಹಾಗೆ ಅದಕ್ಕೆ ಹೊರಟಿದ್ದೀವಿ. ಅವಳು ಇನ್ನೂ ಬರಲಿಲ್ಲ, ನಾವೆಲ್ಲ ರೆಡಿ ಆಗಿದ್ದೀವಿ. ಹೋಗೋಣ ಈಗ?
ಹೋಗೋಣ, let's go. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಕೈಯೇ ದಿವಸ ಚಾತ್ರ ಕಾಲೆ ಆಮುಂಡು.
ಈಗ ನಾವು ಒಂದು ಕಡೆ ಹೊರಟಿದ್ದೀವಿ. ಎಲ್ಲಿ ಅಂತ ನಾವು ಮತ್ತೆ ನಿಮಗೆ ಹೋಗುವಾಗ ತೋರಿಸ್ತೀವಿ ಆನ್ the way. ಎಷ್ಟು ಎಲ್ಲರೂ ಚಿಲ್ಲರ್ ಪಾರ್ಟಿ ಮತ್ತೆ ಇಬ್ರು ದೊಡ್ಡ ಚಿಲ್ಲರ್ ಪಾರ್ಟಿ ಅಲ್ಲಿ ಸೇರಿದ್ದಾರೆ ಎಕ್ಸ್ಟ್ರಾ.
ದೊಡ್ಡ
ಬರ್ತೇವೆ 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 ಅಂತ ಜಗಳ ಆಡ್ತಿದ್ರು. ಎಂತ ಮಾಡುದು, ಅವರನ್ನು ಇಬ್ಬರನ್ನು ಕೂಡ ಆಡ್ ಮಾಡಿದ್ರು.
ಕ್ಯಾಮ್ರಾ ನೋಡಿ.
ಸೊ ಕ್ಯಾಮರಾಮ್ಯಾನ್ ರಾಯ್ ಜೊತೆಗೆ ರಿಪೋರ್ಟರ್ ಫ್ಲವಿಟಾ. ಸಿಗ್ತೀವಿ ಮತ್ತೆ ಸ್ವಲ್ಪ ಹೊತ್ತಿನ ನಂತರ. ಬಾಯ್ ಬಾಯ್.
ಅದು ರಾಯ್ಗೆ ತಗೊಂಡ್ ಬಂದಿದ್ದು ತಿಮ್ಮಿ. ಆ ಆ ಬರ್ಪುಜರಿಗೆ ಆರು ಹೀರನ್ ಬುಡ್ದು ಒಲ್ಪಲ ಬರ್ಪುಜರಿಗೆ. ಆರು ಬನ್ನಿ ಗೌತಮ ನಾನು.
ರೆಡಿ.
ಬಾಯ್ ಬಾಯ್.
ನಾವು ಐಸ್ ಕ್ರೀಮ್ ತಂದಿದ್ದೀವಿ, ಐಸ್ ಕ್ರೀಮ್.
ಯಾವ್ದು ಐಸ್ ಕ್ರೀಮ್ ರಾಯ್ ಹೇಳು?
Belgium chocolate.
Belgian choco chip.
ಆಯ್ತು ಮಾರ್ರೆ.
ನೀನೆ ತಿನ್ನು.
1 ಲೀಟರ್.
ಒಂದೊಂದು ಅಲ್ಲ, 1 ಲೀಟರಾ?
ಸ್ಪೂನ್ ನಿಂಗೆ.
ನಂಗೆ ಸ್ಪೂನ್.
ಸ್ಪೂನ್ ನೀನು ತಗೋ.
ನಂಗೆ ಸ್ಪೂನ್ ಇಲ್ಲ.
ನೀನ್ ತಗೋ, ನಿಮ್ಗೆ.
ಹಾ, ನಿಂಗೆ.
ಓಕೆ, ಅವಾಗ ಮಾತಾಡುವಾಗ ಉಯ್ಯಮ್ಮ ನೋಡುಗೈ ಉಯ್ಯಮ್ಮ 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 ಉಯ್ಯಮ್ಮ.
ಅಯ್ಯಮ್ಮ.
ಮಾತಾಡಿ ಮಾತಾಡಿ.
ಅದು ಹಾಡ ಒಂದೊಂದು ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದ್ದಾರೆ ಅವಾಗದಿಂದ. ಓಕೆ ತಿಮ್ಮಿ, ನೀನು ಆವಾಗ ನಾವು ಮಾತಾಡುವಾಗ ನಿನ್ನನ್ನು ಕರ್ಕೊಂಡು ಹೋಗೋದು ನಾವು ಮಾಮು ಮನೆಗೆ ಅಂತ ಹೇಳ್ತಾ ಇದ್ವಿ. ನೀನ್ ಇರ್ಲಿಲ್ಲ ಅಲ್ಲಿ, ನಾವು ಮಾತಾಡಿ ಬಂದ್ವಿ.
ಹೌದು, ಯಾವಾಗ?
ಆವಾಗ ಫಸ್ಟಿಗೆ.
ಹೌದಾ?
ಟಾಯ್ಲೆಟ್ ಅಲ್ಲಿ ಏನ ಮಾಡ್ತಿದ್ಲು?
ಎಂತ ಮಾಡ್ತಿದ್ಯಾ ಟಾಯ್ಲೆಟ್ ಅಲ್ಲಿ? ಎಂತ ಕೆಲಸ ಇತ್ತು?
ಚೆಕ್ ಮಾಡ್ತಿದ್ದೆ ಎಲ್ಲ ಟಾಯ್ಲೆಟ್ ಸರಿ ಉಂಟಾ ಅಂತ.
ಓಕೆ, ಎಲ್ಲಿ ತಿಮ್ಮಿ ಹೋಗೋದೀಗ?
ಮಾಮು ಮನೆಗೆ.
ಮಾಮು ಮನೆಗ?
ಮಾಮೂಸ್ ಮನೆ.
ಯವ್ವಾ. ಓಕೆ, ಅವಳಿಗೆ ಎಲ್ಲ ಕಡೆ ಒಂದೊಂದು ರೌಂಡ್ ತಿರ್ಗಾಡಿಸ್ತಾ ಇದ್ದೀವಿ. ಈ ಸಲ ನಾವು ಏನೆಲ್ಲ ಪ್ಲಾನ್ ಮಾಡಿದ್ವಿ ಎಲ್ಲ ಫೇಲ್ ಆಯ್ತು, ಎಲ್ಲ ಡಿಟ್ಟು ಕೆಳಗೆ ಹೋಯ್ತು.
ಕಂಪ್ಲೀಟ್.
ನಾವು ಅಂದ್ರೆ ಒಂದು ಇದಕ್ಕೆ ಜೈಪುರ್ ಪ್ಲಾನ್ ಮಾಡಿದ್ವಿ ಹೋಗ್ಬೇಕಂತ ಹೇಳಿ. ಬಜೆಟ್ ವೈಸ್ ಪ್ರಾಬ್ಲಮ್ ಆಯ್ತು ನಮಗೆ. ಇವಾಗ ಪ್ರಾಬ್ಲಮ್ ಇಲ್ದಿದ್ರು ಆಗೋದಿಲ್ಲ. ನೆಕ್ಸ್ಟ್ ಗೋವಾಕ್ಕೆ ಪ್ಲಾನ್ ಮಾಡಿದ್ವಿ, ಅಲ್ಲಿ ಕೂಡ ಹೋಗ್ಲಿಕ್ಕೆ ಟೈಮ್ ಇದ್ದು ಇದಾಯ್ತು ನಮಗೆ.
ಅದು ಟೈಮ್ ಸ್ವಲ್ಪ ಕನ್ಸ್ಟ್ರೈನ್ ಆಯ್ತು.
ಮತ್ತೆ ಮನೆಯಲ್ಲಿ ಈಗ ಕೆಲಸ ಆಗ್ತಾ ಉಂಟು. ಹಾಗೂ ನಾವೆನಿಸಿದ್ವಿ ಗೃಹ ಪ್ರವೇಶ ಆದ್ಮೇಲೆ ಹೋಗ್ಬೇಕು ಅಂತ, ಆವಾಗ ಟೈಮ್ ಇಲ್ಲ.
ನಂಗೆ ಟೈಮ್.
ಹೌದು.
ಅದಕ್ಕೆ ನಾವೇ ಹೋಗಿ ಬರ್ತೀವಿ.
ಮತ್ತೆ ಮನೆಯಲ್ಲಿ ಎಲ್ಲರನ್ನು ಬಿಟ್ಟು ಹೋಗ್ಲಿಕ್ಕೂ ಆಗುದಿಲ್ಲ, ಅಂದ್ರೆ ಎಲ್ಲರೂ ಹೋಗ್ಬೇಕಲ್ವಾ ಹೋಗುವಾಗ.
ಎಲ್ಲರನ್ನು ಕರ್ಕೊಂಡು ಹೋಗ್ತಾರೆ.
ಹಾಗೆ ನಮಗೆ ಅದು ಆಗ್ಲಿಲ್ಲ, ಅದಕ್ಕೆ ಅದು ಕೂಡ ಕ್ಯಾನ್ಸಲ್ ಆಯ್ತು. ಹಾಗೆ ಒಂದು ಜಸ್ಟ್ ಒಂದು ಬ್ಯಾಂಗ್ಳೂರ್ ಆದ್ರೂ ಹೋಗಿ, ನನಗೆ ಬೇರೆ ಕೆಲಸ ಉಂಟು ಬ್ಯಾಂಗ್ಳೂರಲ್ಲಿ, ಹಾಗೆ ಅವಳನ್ನು ಕೂಡ ಕರ್ಕೊಂಡು ಬಂದಿದ್ದೀನಿ.
ಆಲ್ರೆಡಿ ರಾಯ್
ಒಂದು ಅಲ್ಲೇ ಆದ್ರೂ ಒಂದು 2 ದಿನ ತಿರುಗಾಡಿ ಬರೋಣ ಅಂತ ಹೇಳಿ, ಆ ಗುಡ್ಡ ಅದು ತಿರುಗಾಡಿ ಬರೋಣ ಅಂತ ಹೇಳಿ ಅಷ್ಟೇ.
ಬೇಡ.
ಹೌದು.
ಇನ್ನೇನಾದ್ರೂ ಬೇರೆ ಆಸೆ ಉಂಟಾ?
ಆಸೆ ನೀವು ಮಾಡಿದ್ದು ತಿನ್ಲಿಕ್ಕೆ ಆಸೆ ಉಂಟು.
ಪೆಟ್ಟು.
ನಿಮ್ಮ ಅಡಿಗೆ ಅಡಿಗೆ ತಿನ್ಲಿಕ್ಕೆ.
ಅಡಿಗೆ ಹಾಗೆ.
ಹಾ, ಯಾರಾದ್ರು ಏನಾದ್ರು ಮನೆದು ಮಾಡಿದ್ರೆ ಅವಳಿಗೆ ಕೊಡಿ ಆಯ್ತಾ?
ಗಾರ್ಲಿಕ್ ಚಿಕನ್.
ಇಲ್ಲ, ನಂಗೆ ಗುಂಡಿ ಕೈಯಿಂದ ಬೇಕು.
ಕೊಟ್ಟೆಲ್ಲ, ಇನ್ನೆಂತ ಒಂದು 2-3 ಬಾಕಿ ಉಂಟಾ ಅಂತ.
ಅದು ಬೇಕು ನಂಗೆ.
ಓಕೆ, ಅದು ಮಾಡೋಣ, ಟೈಮ್ ಉಂಟಲ್ಲ. ಓಕೆ.
ಎಷ್ಟು ಫುಲ್ ರಶ್ ಅಲ್ಲ ಇನ್ನು 2 ವೀಕ್ ಇರ್ತದೆ, 2 ವೀಕ್ ಫುಲ್ ರಶ್
ಇಲ್ಲಿ ಎಲ್ಲ ಬಿಸಿ ಇದ್ದೀವಿ ನಾವು, ಎಂತ ಅಲ್ಲಿ ಹೋಗ್ಲಿಕ್ಕೆ ಉಂಟು, ಇಲ್ಲಿ ಹೋಗ್ಲಿಕ್ಕೆ ಉಂಟು, ಅದು ಮಾಡ್ಲಿಕ್ಕೆ ಉಂಟು, ಇದು ಮಾಡ್ಲಿಕ್ಕೆ ಉಂಟು, ತುಂಬಾ ತುಂಬಾ ಉಂಟು.
ಎಲ್ಲ ತುಂಬಾ ಫಂಕ್ಷನ್ ಫಂಕ್ಷನ್ ಉಂಟು, ತುಂಬಾ ಸಿಹಿ ಸುದ್ದಿಗಳು ಉಂಟು ಅಲ್ಲ ಗುಂಡ?
ಹೌದು, ಒಟ್ರಾಸಿ ಆಗಿದೆ ಈಗ. ಹೌದು, ತುಂಬಾ ತುಂಬಾ ಉಂಟು.
ಶ್ಯಾ.
ಕೆಲವು ಸಿಹಿ ಸುದ್ದಿಗಳು ಉಂಟು, ಅದು ನಿಮ್ ಜೊತೆ ಹೇಳ್ತೀನಿ ನಾನು ನೆಕ್ಸ್ಟ್. ಅಂದ್ರೆ ಇವಾಗ ಹೇಳಿದ್ರೆ ಮಜಾ ಇಲ್ಲ ಅದಕ್ಕೆ. ಆವಾಗ ಆವಾಗ ಒಂದೊಂದು ಟೈಟಲ್ ಬಿಡ್ಬೇಕಲ್ವ ನಾನು, ಆವಾಗ ನಿಮಗೆ ಗೊತ್ತಾಗ್ಬೇಕಲ್ವಾ.
ಹೌದು ಹೌದು,
ಹೌದು. ಓಕೆ, ಈಗ ಬ್ಯಾಂಗ್ಳೂರ್ ಹೋಗಿ ಒಂದು ರೌಂಡ್ ಹೋಗಿ ಬರೋಣ.
ಬರುವ ಗುಂಡು ಅವಳಿತು ಸೇಮ್ ಸೇಮ್ ದಿವಸನ ಬೆಳಗ್ಗೆ
ನೇ ತಗೊಂಡ
ಸೇಮ್ ಕೇಸಜೆ ಹೆಂಗೆ ಮುಂದೆ
ಸೇಮ್
ಸೇಮ್ ಸೇಮ್ ಕಾಣ್ತೀವಂತೆ.
ಹೌದು, ನಮ್ದು ಲಿಪ್ಸ್ಟಿಕ್ ಬೆಳಗ್ಗೆ ಇಲ್ಲಿ ಸೇಮ್ ಸೇಮ್.
ನೀನು ಬೇರೆ ಹಾಕಿದ್ದ ಲಿಪ್ಸ್ಟಿಕ್?
ಹೌದು, ನಾನು ಬೇರೆ, ನಂದು
ನಾನು ಬೇರೆ ಹಾಕಿದ್ದು. ನಾನು ನಿನ್ನೆ ಹಾಕಿದ್ದೆ.
ಅದು ಹಾಕಿದಲ್ಲ, ಬಟ್ ನಂಗೆ ಅದು ಹಾಕಿದ್ರೆ ಬೇರೆ ಡಾರ್ಕ್ ಆಗ್ತದೆ.
ನಮ್ಮ ಕಾನ್ವರ್ಸೇಷನ್ ನೋಡಿ, ನಮ್ದು ಬೇರೆನೆ. ಅವರಿಗೆ ನೋಡಿ ತಲೆ ಬಿಸಿ ಆಗ್ತಾ ಉಂಟು.
ಹೌದು,
ರಾಯ್ ಹೇಳ್ತಾ ಇದ್ರೆ ಕಟ್ ಮಾಡುವ, ಮತ್ತೆ ನಾವು ಎಡಿಟ್ ಮಾಡುವ ಕಷ್ಟ ಆಗುತ್ತೆ ಅಂತೆ.
ಅದು ಕಟ್ ಮಾಡ್ಲಿಕ್ಕಿಲ್ಲ, ಸೀದಾ ಹಾಕ್ಲಿಕ್ಕೆ.
ಇವರು ನೋಡಿ, ಓಯ್ ಅಂಡು ಪಾಂಡು ಡ್ರೈವರ್ ಬೇಗ ಬೇಗ.
ಓಯ್ ಸಣ್ಣ
ಇವತ್ತು ತಿಮ್ಮಿಗೆ ಒಂದು ಕಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದೀವಿ ತಿನ್ಲಿಕ್ಕೆ. ಎಲ್ಲಿ ಅದು?
MTR.
ನಾವು ಅವತ್ತು ಹೋಗಿದ್ದಲ್ಲ, ತುಂಬಾ ಚೆನ್ನಾಗಿತ್ತು. ತುಂಬಾ ಕಾಸ್ಟ್ಲಿ ಅದು, ಆದ್ರೆ ಒಮ್ಮೆ ತಿನ್ಬೇಕು ಅಂತ ಹೇಳಿ ಅಷ್ಟೇ.
ಅಲ್ಲ,
ಅದಕ್ಕೆ ನಾವು ತಿಂದಿದ್ವಿ, ಅದು ನಮಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಅವಳಿಗೆ ಕೂಡ ದೋಸೆ ಎಲ್ಲ ಕ್ರಿಸ್ಪಿ ದೋಸೆ ಎಲ್ಲ,
ಅವಳಿಗೆ ಅಂದ್ರೆ ಹೊಟ್ಟೆ ಸರಿ ಇಲ್ಲ ಅಂತ ಬೇಡ ಅಂತ ಅವಳಿಗೆ.
ಸಾರಿ ಉಂಟು, ಸಾರಿ ಉಂಟು ಮಾರ್ರೆ.
ಅದಕ್ಕೆ ಒಮ್ಮೆ ಕರ್ಕೊಂಡು ಹೋಗೋಣ ಅಂತ ಹೇಳಿ.
ನಾವು ಲಾಸ್ಟ್ ಟೈಮ್ ಅಲ್ಲಿ CTR ಹೋದದಾ?
ಹಾ ಹೌದು, ಅದು ಕೂಡ
CTR ಒಮ್ಮೆ ಹೋದ್ವಿ,
CTR super, CTR
super ಉಂಟದು.
ಒಳ್ಳೆ
ಮತ್ತೆ ಮೈಲಾರಿ ಸೂಪರ್ ಉಂಟದು.
ಮೈಲಾರಿ ಹೋಗಿದ್ವಿ, ಅದು ಕೂಡ ಒಳ್ಳೇದಿತ್ತು. ಎಂತ ಟೇಸ್ಟ್ ಅಲ್ಲ ಒಂದು ದೋಸೆದು,
ಸೂಪರ್.
ಮೈಲಾರಿ.
ಖಾಲಿ ದೋಸೆ ತಿನ್ಲಿಕ್ಕೆ ಖುಷಿ ಆಗ್ತದೆ.
ಹಾ, ಅದು ತುಂಬಾ ಚೆನ್ನಾಗಿತ್ತು ಅದು, ಕ್ರಿಸ್ಪಿಯಾಗಿ.
CTR full ಘೀ ಘೀ ಇತ್ತು, ಒಳ್ಳೇದಿತ್ತು.
ಇವಾಗ ಇಲ್ಲಿ ರೀಚ್ ಆದ್ವಿ. ಇಲ್ಲಿ ಗೊತ್ತುಂಟಲ್ಲ, ಯಾವಾಗಲೂ ನಾವು ತೆಗೆಯೋದು ಈ ಪ್ಲೇಸಿಗೆ. ತೋರಿಸ್ತೀನಿ ಇಲ್ಲಿ. ಟಣೆ.
ಇದು ಕೊಡಿ.
ಪೈನಾಪಲ್.
Pineapple, pineapple.
ನಾವು ಡೈಲಿ ತೆಗೆಯೋದು ಬೋಟಿ ಮತ್ತು ಅದು ಎಂಥದು
ಪೈನಾಪಲ್.
ಪೈನಾಪಲ್ ಮತ್ತು ಲೆಮನ್ ಸೋಡಾ ಅಮ್ಮನಿಗೆ.
ಫರ್ಮೆಂಟೆಡ್.
ಏನು ಉಂಗಿ ಮಮ್ಮಿಗೆ?
ಗಾಡಿ.
ಹೇಳಿ ಹೇಳಿ ಒಳಗಡೆನೆ ಕುತ್ಕೊಂಡು ಮಾಡ್ತಾ ಇದ್ದಾರೆ.
ಮೇಡಮ್, ಮೇಡಮ್ ಜಾಸ್ತಿ ಇಲ್ಲ, ಒಂದು ಓಕೆ, 40 ರೂಪಾಯಿಗೆ ಕೊಡಿ ಒಂದು ಪೀಸ್.
ನೋಡಿ, ಹೊರಗಡೆ ಇದ್ಲ ಈಗ. ಎಂತ ಒಂದು ಪೀಸ್ 40 ರೂಪಾಯಿ? ಯಾವಾಗ್ಲೂ ಕಾಸ್ಟ್ಲಿನೇ. ಅವತ್ತೇ ಮಾಡ್ತಿದ್ರು ಇದು ಜಾಕೆಟ್.
Life jacket.
Madam, ಅದು ಎಂತ ಮಾಡುದು?
ನೋಡಿ, ತಿಂದು ನೋಡ್ತೀನಿ, ತಿಂದು ನೋಡ್ತೇನೆ.
ಎಂತ ಮಾಡುದು? ಇಲ್ಲ, ಅಲ್ಲ ಅಲ್ಲ, ನೀವು ತಿಂದು ನೋಡುದಾದ್ರೆ ನಾವು ಹಣ ಕೊಡಿ ಮಸ್ತ್ ಫಸ್ಟ್.
ತಿಂದು ನೋಡ್ತೀನಿ, ಒಳ್ಳೆದಿದ್ರೆ ಮಾತ್ರ.
ಹಣ ಕೊಟ್ಟು.
ಹೇಗೆ ಕೈ ಹಾಕಿದೀಯಾ?
ಏಯ್
ಕರ್ನಾಟಕ ಬಂದು ನೀವು
ಮೇಡಮ್, ನೀವು ಬಾಯಿ ಹಾಕಿದ್ದು ಇನ್ನು 60 ರೂಪಾಯಿ ಕೊಡಿ.
ಚೆನ್ನಾಗಿಲ್ಲ.
60 ರೂಪಾಯಿ ಕೊಡಿ. ಅದು ಪೀಸ್ ಕೊಡಿ, ಪೀಸ್ ಕೊಡಿ.
ಚೆನ್ನಾಗಿಲ್ಲ. ಏನೆಲ್ಲ ತಂದ್ರೆ?
ಇಬ್ರು ವಿಡಿಯೋ
ಜೀರಾ.
ಒಂದು ಇದು ಮ್ಯಾಂಗೋ, ಮ್ಯಾಂಗೋ, ಪೈನಾಪಲ್, ಎರಡು ಬೋಟಿ ಮತ್ತೆ
ಜೀರಾ ಜ್ಯೂಸ್, ಸ್ಲೈಸ್ ಜ್ಯೂಸ್,
ಪಜ್ಜು ಬಾಯ್.
ಎಲ್ಲಿ ನೀವು?
ಮತ್ತೆ ಇದು ಸೋಡಾ ಸರ್ಬತ್. ಅಷ್ಟೇ.
ಅಷ್ಟೇ ಅಲ್ಲ?
ಮ್ಯಾಂಗೋ ಮಕ್ಕ.
ಅಷ್ಟೇ ಅಲ್ಲ ಅಂದ್ರೆ
ಏ ಮಕ್ಕ ಮ್ಯಾಂಗೋ.
Wow, mango, mango.
ನಂಗೆ ನಂಗೆ
ಪೈನಾಪಲ್, ಪೈನಾಪಲ್.
ಇದು ನಂಗೆ, ಇದು ನಂಗೆ.
Pineapple mummy.
ನಂಗೆ
ಮಾಡಬೇಡಿ.
ಫೈನಲಿ MTR ಬಂತು.
ಎಂತಾಯ್ತಕ್ಕ? ಅಯ್ಯೋ.
ಫೈನಲಿ MTR ಬಂತು.
ಅಕ್ಕ ಮಲಗಿದ್ರು, ಈಗ ಎದ್ದೇಳಿದ್ರು.
ಇದು ಹೇಳಲಿಕ್ಕೆ ನನ್ನ ಮುಖ ತೋರಿಸಿದ್ದ, ಇದು ಹೇಳಲಿಕ್ಕೆ ನೀನು ನನ್ನ ಮುಖ ತೋರಿಸಿದ್ದ.
MTR ಬಂದದ್ ನೋಡಿ ಎದ್ದು ಹೇಳಿದ್ಲು ಹೇಳು.
Wow, MTR since 1924.
ಖುಷಿ ಆಯ್ತಾ?
ಯಾರಾದ್ರೂ ಎಣಿಸ್ಬೇಕು ನಾವು MTR ಪ್ರಮೋಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಅಲ್ಲಿಂದ ಶುರು ಮಾಡಿದ್ದೀವಿ ನಾವು.
ಇಲ್ಲ ಮಾರೇರೆ.
ನಾವು ಇವತ್ತು ಊಟ ಎಲ್ಲ ಮಾಡಿರ್ಲಿಲ್ಲ, ಹಸಿ ಉಂಟಲ್ವಾ?
ಇದು ನೋಡಿ ಅವರು ಕೊಟ್ರೆ ಪ್ರಮೋಷನ್ಗೆ.
ಹೊಟ್ಟೆ ಫುಲ್ ಆದ್ರೂ ಹೋಗ್ತಾ ಇದೀವಿ. ಗುಂಡಿ ಹೇಳಿದ್ದಾರೆ ಇಲ್ಲಿದ್ದು ದೋಸೆ ಒಳ್ಳೆದುಂಟು, ನಂಗೆ ಇಲ್ಲಿ ತಿನ್ನಲೇಬೇಕು ಈಗ.
ಈಗ ನಿನಗೆ ಹೇಗೆ ಆಗುತ್ತಾ ನಮ್ಗೆ ಗೊತ್ತಿಲ್ಲ, ಅಥವಾ ಇವತ್ತು ಹೇಗೆ ಸಿಗುತ್ತಾ ಅದು ಕೂಡ ಗೊತ್ತಿಲ್ಲ.
ಹೌದು, ಅವರಿಗೆ ಜಾಸ್ತಿ ಉಳಿದಷ್ಟು.
ಹೌದು, ಅವತ್ತು ಒಳ್ಳೇದೇ ಇರೋದಿಲ್ಲ.
ಹೋಗುವ ನೋಡಿ ಅಂತ ಎಷ್ಟು ಜನ ಹೋಗುದು ಟಾಯ್ಲೆಟಿಗೆ.
ನಾವು ಫಸ್ಟಿಗೆ ವಾಶ್ರೂಮ್.
ಎಲ್ಲರೂ ಬಂದ್ರು.
ಫಸ್ಟ್ ಹೊಟ್ಟೆ ಖಾಲಿ ಮಾಡಿ ಫಿಲ್ ಮಾಡು, ರಿಫಿಲ್ ಮಾಡು.
ಆಮೇಲೆ
ಇವನ್ ನೋಡಿ ಅಂತ ಎಷ್ಟು ಹಾಕಿದ್ದಾನೆ. ಇದು ಇದು ಇದು
ಇವನೊಳಗೆ ಹೋಗ್ತೀನಿ ನಾನು.
ನಾನ್ ನೋಡಿ ಅಂತ ಹೊಟ್ಟೆ ಹೊಟ್ಟೆ.
ಏಯ್ ಛೀ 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 ಈ ಅಮ್ಮ ನೋಡಿ ಅಂತೆ ಬಲತ್ಕಾರಿ.
ಪ್ಯಾಂಟ್ ಲೊಲ್ಟ.
ನಾವು 6 ಬೆಣ್ಣೆ ದೋಸೆ ಮತ್ತೆ ಒಂದು ಬಾದಾಮಿ ಮಿಲ್ಕ್ ತಗೊಂಡಿದ್ದೇವೆ.
ಬಾದಾಮ್ ಮಿಲ್ಕ್, 6 ಬೆಣ್ಣೆ ದೋಸೆ,
ಕೊರ್ಪಿನ
5 ಬೆಣ್ಣೆ ದೋಸೆ, 6 ಬಾದಾಮ್ ಮಿಲ್ಕ್,
ಆರು.
5 ಬೆಣ್ಣೆ ದೋಸೆ,
5 ಜನ.
ಆರನೇ ಮಮ್ಮಿ.
5 ಬೆಣ್ಣೆ ದೋಸೆ, 5 ಕಾಫಿ, 1 ಬಾದಾಮಿ.
ಏ, ಬೆಣ್ಣೆ ದೋಸೆ ಯಾರಿಗೆ?
ಏ, ಯಾರಿಗೆ?
ಪ್ಲೇಟಿಗೆ.
ಏ
ಕಾಲೆ ಬಾಬಾ ಎಕ್ಕ ಉಣ್ಣದೆ नहीं कोना काटिरुली ಕಾನೆ ಕಿತನ.
ಕಾಟಿರೋ ಅಂಕ ಐತೆ.
ಮಾಕ ದಿಸ್ತ ಓ ಅದು ಮಂಡ ಉಡ್ಲು.
ಬಂತು ಬಂತು.
ಇದು ಇದ್ರ ಮೇಲೆ ಹೀಗೆ ಹಾಕಿ ತಿನ್ನೋದು.
ಎಷ್ಟು ಕೊಡು?
ಸ್ಟೋರಿ. ಓಕೆ, ತಿಮ್ಮಿ ಹೇಗಾಯ್ತು?
ಸೂಪರ್ ಇತ್ತು. ನನಗೆ ದೋಸೆ ಇಷ್ಟ ಆಯ್ತು.
ಇಷ್ಟ ಆಯ್ತಲ್ಲ? ತುಂಬ ಚೆನ್ನಾಗಿತ್ತು ದೋಸೆ.
ಒಳ್ಳೇದಿತ್ತು. ಘೀ ಘೀ ಫ್ಲೇವರ್ ಬರ್ತಿತ್ತು.
ಕ್ರಿಸ್ಪಿ ಇರ್ಲಿಲ್ವಾ ಅದು?
ಕ್ರಿಸ್ಪಿ ಆಗಿ.
ಒಂಥರ ಹೊಟ್ಟೆ ಟೈಟ್ ಕೂಡ ಆಗುದಿಲ್ಲ, ಚೆನ್ನಾಗಾಗುತ್ತೆ ನಾರ್ಮಲ್.
ಕರುಮ್ ಕುರುಮ್ ಇತ್ತು.
ಮತ್ತೆ ಅದ್ರ
ಬಾಜಿ ಕೂಡ ಅದು ದಪ್ಪ ದಪ್ಪ ಪಟ.
ಅವಳು ಬಾಜಿ ತಿನ್ನೋದೇ ಇಲ್ಲ, ಇವತ್ತು ಬಾಜಿ ತಿನ್ಲು ಸ್ವಲ್ಪ.
ನಂಗೆ ಇಷ್ಟ ಆಯ್ತು, ಅದು ಒಳ್ಳೆ ಇತ್ತು.
ಅವ್ರು ನೋಡಿ ಅಂತೆ ಟೊಪ್ಪಿ ಹಾಕಿದ್ರು, ಹಾಗೆ ತಿರುಗ್ತಾ ಇದ್ದಾರೆ ಟೊಪ್ಪಿ ಮ್ಯಾನ್. ನಿಂತಿದ್ದಾರೆ ನೋಡಿ ಅಂತೆ ಅಲ್ಲಿ. ಕೈಯಲ್ಲಿ ಒಂದು ಸಿಗರ್ ಕೊಟ್ಟರೆ ಆಯ್ತು ಇನ್ನು.
Okay, bye bye MTR.
ಇನ್ನು ಸದ್ಯಕ್ಕಿಲ್ಲ MT ಅವರಿಗೆ, ಸಾಕು. 1000 ಆಯ್ತಲ್ಲ ಬಿಲ್ಲು.
ಎಂತ 1050. ನಾವು ಒಂದೊಂದು ದೋಸೆ ಮಾತ್ರ ತಗೊಂಡದ್ದು.
ಒಂದು ದೋಸೆ ಒಂದು ಕಾಫಿ ಅಷ್ಟೇ.
ಅಷ್ಟೇ.
ಚೆನ್ನಾಗಿತ್ತು, ಒನ್ ಟೈಮ್ ಎಕ್ಸ್ಪೀರಿಯನ್ಸ್.
ಒಳ್ಳೆ ಇರ್ತದೆ.
ಸೆಕೆಂಡ್ ಟೈಮ್ ಆಯ್ತು.
ನಮ್ದು ಸೆಕೆಂಡ್ ಟೈಮ್. ಇನ್ನೊಬ್ರು ಇದ್ರೆ ನಾವು ಕರ್ಕೊಂಡು ಬರ್ತೀವಿ.
ಅಂದ್ರೆ ಟ್ರಾವೆಲ್ ಅಲ್ಲಿ ಬ್ಯಾಂಗ್ಳೂರ್ ಬರುವಾಗ ನಾವು ಎಷ್ಟು 2 ಒಂದು
ಒಳ್ಳೆ ಇರ್ತದೆ ಆದ್ರೆ, ಅಲ್ಲ?
ಒಳ್ಳೇದಿರುತ್ತೆ. ಬೇರೆ ಕಡೆ ನಾವು ಅಷ್ಟಷ್ಟು ದುಡ್ಡು ಕೊಟ್ಟು ತಿನ್ನದೇ ಇರುತ್ತೆ ಒಂಥರ. ಎಷ್ಟು ದುಡ್ಡು ಕೊಟ್ಟರು ಎಷ್ಟು ಇರುತ್ತೆ ನಾರ್ಮಲ್ ಆಗಿ ಈಗ ಎಲ್ಲ ಕಡೆ 100 ರುಪೀಸ್ ಇರುತ್ತೆ ದೋಸೆಗೆ. 100, 110 ಇರುತ್ತೆ ಈಗ ದೋಸೆಗೆ ಎಲ್ಲ ಕಡೆ. ನಾವು ಇನ್ನೊಂದು ಕಡೆ ತಿಂದ್ವಿ, ಅಲ್ಲಿ ಕೂಡ 140 ಎಲ್ಲ ಇತ್ತು. ಇರುತ್ತೆ, ಆದ್ರೆ ಅದು ತಿಂದಂಗೆ ಆಗುದಿಲ್ಲ. ಅಷ್ಟು ದುಡ್ಡು ಕೊಟ್ಟು ವೇಸ್ಟ್ ಅಂತ ಅನ್ಸುತ್ತೆ. ಇಲ್ಲಿ ತಿಂದಂಗೆ ಆಗುತ್ತೆ ಅಷ್ಟೇ.
ಇವನ್ ನೋಡಿ ಅಂತೆ.
ಹ್ಯಾಕರ್ ಹ್ಯಾಕರ್ ಕುತ್ಕೊಂಡಿದ್ದಾನೆ.
ಯಾರ್ದು ಎಂತ ಹ್ಯಾಕ್ ಮಾಡ್ತಾನೆ ಗೊತ್ತಿಲ್ಲ.
ಕಾರ್ ಹ್ಯಾಕ್ ಮಾಡ್ತಾ ಇದ್ದಾನೆ ಇಲ್ಲಿ ಕುತ್ಕೊಂಡು. ಓಕೆ, ಇವಾಗ ಇದಾಯ್ತು, ಇನ್ನು ಅದು ಉಂಟು. ಎಂತ ರಾಯ್?
ಅದು
ಶವರ್ಮಾ.
ರಾಯ್ದು ಕಾಟಿ ರೋಲ್. ಅದು ಒಂದು ಅವನಿಗೆ ಎಲ್ಲಿ ಹೋದ್ರು ಬೇಕು, ಕಾಟಿ ರೋಲ್ ಕಾಟಿ ರೋಲ್ ಅಂತ ಹೇಳಿ. ಇಲ್ಲಿ ಈಗ ಸ್ವಲ್ಪ ಹೊತ್ತಲ್ಲಿ ಬರುತ್ತೆ ಅದು. ಅವನಿಗೆ ಅದು ಇಷ್ಟ. ತಂದೆ ಹತ್ರ ಜಗಳ ಮಾಡಿ ಅದನ್ನೊಂದು ತಗೊಳ್ತಾನೆ. ಹಾಗೆ ಈ ಸಲ ತಿಮ್ಮಿ ಕೂಡ ಇದ್ದಾಳೆ, ಅವಳು ಕೂಡ ಟೇಸ್ಟ್ ಮಾಡ್ಬೇಕಂತೆ.
ಒಂದು ಕಾಟು.
ಇನ್ನೊಂದು ಆಡ್ ಆಯ್ತು. ಅಣ್ಣನಿಗೆ ಕಿರಿಕಿರಿ ಮಾಡ್ಲಿಕ್ಕೆ ಅಲ್ಲ.
ಹೌದು.
Cruise activated.
ಇವೊಂದೊಂದು ಮಧ್ಯ ಮಧ್ಯ ಯಾವಾಗ್ಲೂ ವಿಡಿಯೋ ತೆಗೆಯುವಾಗ ಏನ್ ಅಥವಾ ಏನು ಇವನಿಗೆ ಮಾಡ್ತಾನೆ ಇರ್ಬೇಕು. ಒಂದೇ ಸಾಂಗ್ ಆನ್ ಮಾಡ್ಬೇಕು, ಇಲ್ದ್ರೆ ಅದು ಆನ್ ಮಾಡ್ಬೇಕು, ಇದು ಆನ್ ಮಾಡ್ಬೇಕು. ಇದು ಇಲ್ಲದೆ ಅವನು ಸುಮ್ಮನೆ ಇರುವುದೇ ಇಲ್ಲ. ತುರಿಸ್ತದ ನಿಂಗೆ?
ಬಿಡ್ತಾ ಇದ್ದೀನಿ.
ನೀನು ಹಿಂದೆ ಹೋಗು, ಪಪ್ಪ ಇದ್ರು ಸರಿ ಇತ್ತು ನಮ್ದು.
ಹೌದು, ನೀನು ಬಾ ಹಿಂದೆ, ಸಾಕು ಗಾಡಿ ಬಿಟ್ಟದ್ದು.
ನೀವಲ್ಲ, ನಿಮ್ಗೆ ಅಲ್ಲಿ ಹೋಟೆಲ್ ಅಲ್ಲಿ ಸುಮ್ಮನೆ ಸ್ವಲ್ಪ ಟೊಪ್ಪಿ ಹಾಕಿದ್ದು ಲೆವಿದ್ದು, ಅದನ್ನು ಹಾಕಿ ತಿರುಗ್ತಾ ಇದ್ದೀರಲ್ಲ.
ನೀವೇ ಹಾಕಿದ್ರೆ ತೆಗಿರಿಬೇಕಾದ್ರೆ ಇನ್ನು.
ಓ, ನೋಡಿ ಅಂತೆ ಹಾಕಿ ಕೂತ್ಕೊಂಡಿದ್ದಾರೆ. ಅದು ತಿಮ್ಮಿ ತಗೊಂಡು ಬಂದಿದ್ದು ಲೆವಿಗೆ. ಓಕೆ, ಈಗ ಹೋಗೋಣ. ನೆಕ್ಸ್ಟ್ ಡೆಸ್ಟಿನೇಷನ್ ನಮ್ದು ಕಾಟಿ ರೋಲ್. ಹೋಗೋಣ ಹೋಗೋಣ. ಕಾಟಿ ರೋಲ್, ಕಾಟಿ ರೋಲ್.
ಕ್ಯಾಟಿ ರೋಲ್ ಹೆಂಗೆ ಉಂಟು ಅಕ್ಕ?
ಒಳ್ಳೆದುಂಟು, ಸೂಪರ್ ಉಂಟು. ಮಸಾಲೆ ಒಳ್ಳೆದುಂಟು ಇದು.
ಅಮ್ಮ?
ಸೂಪರ್, ಯಾವಾಗಲೂ ಇರುವಾಗ ಉಂಟು.
ಇನ್ಸ್ಟನ್.
ನನಗೆ ಇಷ್ಟನೇ.
ಎಷ್ಟು? ಮೂರಕ್ಕೆ 300 ಆಯ್ತು.
200.
200.
ಹಾಂ, ಸರಿ ಸರಿ, 200.
ಒಂದಕ್ಕೆ 70ಯಾ?
ಹ್ಞೂ, 70. ಕ್ಯಾಶ್ ಕೊಟ್ಟಕ್ಕೆ 10 ರೂಪಾಯಿ ಡಿಸ್ಕೌಂಟ್.
ಕೊಂಚ ಗೊತ್ತಾ ಮಗ, 100 ರೂಪಾಯಿ.
नहीं नहीं चाहिए, कम कर दो, कम कर दो.
ಬುಕ್ ಯಾಕೆ?
150.
ಕಿಲೋ ತೋ ಕ್ಯೂಟ್ ಅವು.
ಬ್ರೋಗೆ.
ವಾವ್, ಕ್ಯೂಟ್. ಗುಂಡು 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 ಗುಂಡು.
ಎಂತದೆಲ್ಲ ಉಪದ್ರ ನಿಮ್ದು?
तो मत फुलून ಆಗಿಟಿ.
ಹಾ, ಸ್ಟಾರ್ಟ್. ಹಾ.
ಮಮ್ಮಿ ತು.
I love you.
I love you too.
ಆಯ್ತಾ ಗುಂಡು?
ತಕೊಂಡ್ರಾ? ನಾನೇ ತಕೊಂಡು ನಾನೇ
ಏ, ನಾನು ಹಣ ಕೊಟ್ಟದ್ದು ನಿನ್ಗೆ.
ನಾನೇ ತಕೊಂಡು ನಾನೇ ನನ್ನ ಹಸ್ಬೆಂಡಿಗೆ ಕೊಟ್ಟು ಅವರು ನನಗೆ ಕೊಡ್ಬೇಕು ನೋಡಿ.
ವಾವ್.
ಇದೊಂದು ಎಂತ ಕಾಗೆ.
ಪ್ರತಿಮೆ ನನಗೆ ಮತ್ತೆ ನಿನ್ಗೆ ಇದು.
ಅದೇನು ತಿನ್ಬಹುದಾ ನಾವು?
Thank you ಗುಂಡು.
ನಾವು ಮೇನ್ ಲೈಟ್ ಅಲ್ಲ.
ಇದು ನೋಡಿ ಏನಾಗ್ತಾ ಉಂಟು ಇಲ್ಲಿ. Video video.
Behind the scene ಕಾಡ್ರಿ.
ಅಯ್ಯೋ, ಎಂತ ಆಕ್ಟಿಂಗ್ ಛೇ.
ಏ ते फुल येऊ ना गुंड म्हाका तुका फुल येवंक जाय न्ही.
ರೀಟೇಕ್ ಆಯ್ತು, ರೀಟೇಕ್. ಇನ್ನೊಮ್ಮೆ, ಅದು ಸರಿ ಬರ್ಲಿಲ್ಲ ಅಂತ.
ಸಮಾಧಕ್ಕೆ.
ಹಾ, ಸ್ಟಾರ್ಟ್ ಮಾಡಿ. 3, 2, 1, action action. ಏ.
ತೂಜೆ ಫೋನ್ ಆಯ್ತಾರೆ.
ಅಯ್ಯೋ, ಫೋನ್ ಬಂತ.
ಕುಟ್ಟುತ್ತೀಯ ನೀನು?
ನಾವು ನೋಡಿ ಅಂತೆ ಈಚೆ ಸೈಡ್ ಬಂದ್ವಿ ಬೈ ಮಿಸ್ಟೇಕ್.
ಅಲ್ಲ, ನಾವು ಕರೆಕ್ಟ್ ಹೋಗ್ತಾ ಇದ್ವಿ, ಇವರಿಬ್ರು ಅಲ್ಲಿ ಹೋಗ್ತಾ ಇದ್ರು.
ನೀನು ಹೇಳಿದ್ದನ್ನು ನಾನು ಹೇಳಿದ್ದು ಅಲ್ಲ ಅಂತ ಹೇಳಿದೆ ನಾನು.
ಗುಂಡು.
ಸೇಮ್ ಅಲ್ಲ ಅದು. ಗೊತ್ತಾಗುತ್ತೆ ಸ್ಪೇಸ್ ಅಲ್ಲ ಒಬ್ರು.
ಏಯ್, ಏನಲ್ಲೋಯ್, ತಗೊಳ್ಳಲೋಯ್, ಹೋಗಲೋಯ್
ಓಯ್.
ಲೋಯ್.
ಕುಳ್ಳ ಬಂದ.
ಒಬ್ಬನೇ ಆಯ್ತು ನೀನು ಆಮೇಲೆ.
ಹೇಗಿದ್ಯಾ?
ಮಲಗಿದ್ದಿ?
ಮತ್ತೆ ಅಂತಿದೆ ಕಣ್ಣೆಲ್ಲ ಕಣ್ಣೆಲ್ಲ ಅಂತಿದೆ.
ಅಯ್ಯೋ, ಆಯ್ತು.
ಅಯ್ಯಮ್ಮ, ಎಲ್ಲಿದ್ದಾರೆ ಮಮ್ಮಿ? ಎಲ್ಲಿದ್ದಾರೆ? ಸ್ನಾನ ಮಾಡ್ತಾರೆ.
ಟ್ರೈನ್ ಬಂತು ನೋಡಿ, ಟ್ರೈನ್ ಬಂತು. ಎಷ್ಟು ಖುಷಿ ನೋಡಿ, ಎಲ್ಲರೂ ಬಂದು ನೋಡ್ತಿದ್ದಾರೆ ಟ್ರೈನ್ ಅನ್ನು.
ಮತ್ತೆ ಬೇಸರ ನಾಳೆ.
ಓಕೆ, ನಿನ್ನೆ ಬ್ಯಾಂಗ್ಳೂರ್ ಬಂದ್ಮೇಲೆ ಆಮೇಲೆ ವ್ಲಾಗ್ ಮಾಡಲಿಲ್ಲ. ನಮ್ಮ ರಾಯ್ ಮತ್ತೆ ಮಲಗಿದ್ದ, ಇವಾಗ ಎದ್ದಿದ್ದಾನೆ.
Good morning.
ಅದು ನೀವೇ ಮಾಡುದಲ್ಲ?
ಆದ್ರೂ ನಾನೇ ಮಾಡ್ತಾ ಇದ್ದೀನಿ. ಈಗ ಇವತ್ತು ನೆಕ್ಸ್ಟ್ ಡೇ. ನಾವು ಒಂದು ಬೆಳಿಗ್ಗೆ ಬಂದಿದ್ವಿ. ನಕ ಬಾಬಾ ಅಣ್ಣ, ಒಂದು ಬೆಳಿಗ್ಗೆ ಬಂದಿದ್ವಿ. ಇದಕ್ಕೆ ಯಾವುದಕ್ಕೆ ಒಂದು ವಿಡಿಯೋ ಶೂಟಿಂಗ್ ಇತ್ತು ನನಗೆ. ಒಂದು ಮೇನ್ ವಿಚಾರದ್ದೇ ವಿಡಿಯೋ ಶೂಟ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ಬರ್ಬೋದು. ಅದರ ಬಗ್ಗೆ ಶೂಟಿಂಗ್ ಇತ್ತು, ಹಾಗೆ ಬಂದಿದ್ದೆ. ಆ ಶೂಟಿಂಗ್ ಮುಗೀತು. 9 ಗಂಟೆಗೆ ಬಂದಿದ್ವಿ ನಾವು. ಇವಾಗ ಗಂಟೆ ಆಯಿತು 5. 5 ಗಂಟೆ ತನಕ ಅಲ್ಲಿ ಶೂಟಿಂಗ್ ಇತ್ತು ನಮಗೆ. ಈಗ ಬಂದಿದ್ವಿ. ಎಲ್ಲರದು ಅರ್ಧ ನಿದ್ರೆ ಆಯ್ತು, ಬಿದ್ರು, ಎದ್ರು, ಕೂತ್ಕೊಂಡ್ರು.
ನಾನು ಮಾತ್ರ ಮಲಗಲಿಲ್ಲ.
ಓ ಕಳ್ಳರು, ನೀವಿಬ್ರೇ ಮಲಗಿದ್ದು.
ನಾನು
ರಾಯ್ ಮತ್ತೆ ವಿನು.
ವಿಡಿಯೋ ತೋರಿಸಿ.
ಹಾಗೆ ಅದೆಲ್ಲ ಮುಗಿದು ಈಗ ಇವಳಿಗೆ ಒಂದು ತಿರ್ಗಾಡ್ಬೇಕಂತೆ. ಅದಕ್ಕೆ ಅಣ್ಣನ ತಲೆ ತಿಂದು ಮಾಲ್ಗೆ ಕರ್ಕೊಂಡೋಗಿ ಅಂತ ಹೇಳಿ ಸುಮ್ಮನೆ ತಿರುಗುದು ಮತ್ತೆ.
ಇಲ್ಲಿಂದ ಪಾಪ ಅಲ್ಲಿ ದುಬೈಲಿ ಮಾಲ್ ಇಲ್ಲ ನೋಡು, ಅದಕ್ಕೆ ಇಲ್ಲಿ ಬಂದು ತಿರುಗುದವಳು.
ತಗೊಳ್ಳೋದು
ಮಾಲ್ ಇದ್ರು ಎಂತ ಇದ್ರು ನೋಡುದೊಂದು ಖುಷಿ ಅಲ್ಲ.
ತಗೊಳ್ಳೋದು ಏನಿಲ್ಲ, ಆದ್ರೆ ಏನಿಲ್ಲ, ಆದ್ರೆ ಒಂದು ತಿರುಗಾಡಿ ಬರೋಣ.
ನೋಡುದು ಹೌದು. ಆಮೇಲೆ ಎಕ್ಸ್ಪೆನ್ಸಿವ್ ಬೈಯರ್ಸ್ ಅಲ್ಲ.
ಹೌದು, ಹಾಗೆ ತಿರುಗಾಡಿ ಒಂದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಕಮರ್ಷಿಯಲ್ ಸ್ಟ್ರೀಟ್ ಎಲ್ಲಾದ್ರೂ ಹೋಗೋಣ ಅಂತ ಹೇಳಿ ಎನಿಸಿದ್ವಿ. ಅದು ಅಲ್ಲಿ ಆಗುದಿಲ್ಲ, ತುಂಬಾ ದೂರ ಉಂಟು ಇಲ್ಲಿಂದ.
Drop off.
Side ಸದ್ದು ಆಟೋ.
ಇವರಿಗೆ ನೋಡಿ ಉಂಟು ಇಲ್ಲಿ ಕೆಲಸ ಮೇಕಪ್ ಮಾಡಲಿಕ್ಕೆ. ಇಲ್ಲಿ ಅಕ್ಕನಿಗೆ ಅದು ಮೇನ್. ಪಾಪ ಅಮ್ಮನಿಗೆ ಎಳಿಲಿಕ್ಕೆ ಕೂಡ ಬಿಡುದಿಲ್ಲ.
ಓಕೆ, ಇವಾಗ ನೆಕ್ಸಸ್ ಮಾಲ್ ಅಲ್ಲಿ ಇದ್ದೀವಿ ನಾವು. ಫಸ್ಟ್ ಟೈಮ್ ಬರೋದು.
Nexus pizza mall.
ಇಲ್ಲಿ ಬರಲಿಲ್ಲ ನಾವು.
ಇದು ನೆಕ್ಸಸ್ ವೇಗಸ್.
ವೇಗಸ್ ಇದೆಯಾ?
ಓಯ್.
ಸೊ.
ಇಲ್ಲಿ ಯಾವ್ದು ಎಲ್ಲ ಬೈ ಒನ್. ಅಲ್ಲಿ ತಿಮ್ಮಿ, ಅಲ್ಲಿ ನೋಡೋದು, ಅದು ಕೂಡ buy one get one. Pants ಎಲ್ಲ ಉಂಟು ನೋಡು.
ಇದೆಂತ ಆಫರ್?
ತುಂಬ ಒಳ್ಳೇದುಂಟು ಇಲ್ಲಿ, ಎಲ್ಲ ಕಮ್ಮಿ ಉಂಟು ಮತ್ತೆ.
ನಾವು ಸ್ವಲ್ಪ ಅವಸರ ಮಾಡಿದ್ವು ಅಂತಲ್ಲ.
ಕಲೆಕ್ಷನ್ ಚೆನ್ನಾಗಿದೆ.
ಒಳ್ಳೆ ಉಂಟಾ?
Apple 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 apple.
ನಮ್ಗೆ ಇಲ್ಲಿ ಕೂಡ ಸ್ವಲ್ಪ ಶಾಪಿಂಗ್ ಆಯಿತು.
ಸೋಮವಾರ ಅಲ್ಲಿ ಬೈತಲ್ಲ. ಫೈನಲಿ ಸಿಕ್ತು ಮ್ಯಾಗಿ.
ಅದು ಅದು.
Maggi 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 Maggi.
ತುಜಿ ಗಜ್ಜಿ ಫ್ಲೇವರ್ ಈಗ.
ಇದು ಯಾವುದು?
ಬ್ಲ್ಯಾಕ್ ಫಾರೆಸ್ಟ್, ನಿನ್ನ ನಂದು ಚಾಕ್ಲೇಟ್.
ಓ. ಅಕ್ಕಂದು?
Chocolate chocolate.
ಆಯ್ತು, ಅರ್ಧ ಖಾಲಿ ಮಾಡಿ ಬಿಟ್ಲು ಅಕ್ಕ.
ನಾವು ನೋಡಿ ಚಾಕ್ಲೇಟ್ ಇದೆ, ಅವ್ರ ಲಾಲಿ ಕ್ಯಾಂಡಿ.
ಓ, ಅಷ್ಟು ದೊಡ್ಡ ಲಾಲಿ. ಇದು ನೋಡಿ, ಕೇಕ್ ಕೇಕ್ ಥರ ಉಂಟು, ಕೇಕ್ ಥರ ಉಂಟು.
ಅಚ್ಚಾ, ಬಿಟರ್ ಚಾಕ್ಲೇಟ್.
ಒಳ್ಳೆ ಉಂಟು ಅಲ್ಲ? ಇದಿಷ್ಟ ಆಯ್ತಲ್ಲ ನಿಮಗೆ?
ನಮಗೆ ಶೀತ ಆಗಿ ಮೂಗಲ್ಲಿ ಇಳಿತಾ ಉಂಟು. ಐಸ್ ಕ್ರೀಮ್ ಹಂದಿ ಕೆಳಗೆ ಹಾಕಿದ.
ಓ, ಚಾಕ್ಲೇಟ್ ನನ್ನದ್ರಲ್ಲಿ ಉಂಟು ನೋಡಿ.
ಓಕೆ, ಇವಾಗ ನಮ್ಮದು ಶಾಪಿಂಗ್ ಆಯಿತು, ಚಿಕ್ಕದು ಸಣ್ಣದು ಶಾಪಿಂಗ್. ಅದು ಯಾಕೆ ಆಯಿತು ಈಗ ಶಾಪಿಂಗ್ ಅಂತೇಳಿ ಹೌದು, ಎಣಿಸಿರಲಿಲ್ಲ ನಾವು.
ಅನ್ಎಕ್ಸ್ಪೆಕ್ಟೆಡ್.
ಶಾಪಿಂಗ್ ಕೂಡ ಯಾಕೆ ಆಯ್ತು ಅಂತ ಹೇಳಿ ನಾನು ಕಾರಲ್ಲೇ ಹೇಳ್ತೇನೆ ನಿಮಗೆ.
ಸೂಪರ್ ಅಲ್ಲ ಅದು?
ಹಾಂ.
ಒಳ್ಳೇದಾಯ್ತಲ್ಲ ನಾವು ಬಂದದ್ದು.
ಹೌದು ಹೌದು.
ನೋಡಿ, ಗ್ಲಾಸ್ ಕ್ಲೀನಿಂಗ್ ಶೆಲ್.
ಶೆಲ್ಲಲ್ಲಿ ನೀವು ಇದು ಹಾಕಿದರೆ ಎಲ್ಲ ಸಿಗುತ್ತೆ, ಡಿಸ್ಕೌಂಟ್ ಕೂಡ ಇರುತ್ತೆ.
ಇದು ಹಾಕಿದ್ರೆ
ಡೀಸೆಲ್, ಫ್ಯೂಯಲ್ ಫ್ಯೂಯಲ್ ಫ್ಯೂಯಲ್.
ಒಳ್ಳೇದಾಗ್ತದಲ್ಲ ನೋಡ್ಲಿಕ್ಕೆ ಗ್ಲಾಸ್ ಕ್ಲೀನ್.
ಹೀಗೆ ಇಡಬೇಕು ವಿನು, ನೀನೊಂದು ಸೀದಾ ಹಾಕಿ ಎಳೆದ್ರೆ ಆಯಿತು. Thank you. ಇಲ್ಲಿಂದ ಫೋಟೋ ಸುಟ್ಟ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಮೊನ್ನೆ ಮಾಮು ಮನೆಗೆ ಬಂದು ಏನು ಮತ್ತೆ ನಾವು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಕೂಡ ಬ್ಯುಸಿ ಇದ್ದೆ ಸ್ವಲ್ಪ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ನಿಮ್ಮ ಜೊತೆ ಸಿಗ್ತಾ ಇದ್ದೀನಿ. ಚಾ ಆಗ್ತಾ ಉಂಟು, ಅದರೊಂದಿಗೆ ಎಂತ ಇವತ್ತು ತಿಂಡಿ?
ಇಡ್ಲಿ ಸಾಂಬಾರ್.
ಇಡ್ಲಿ ಸಾಂಬಾರ್.
ಏಯ್.
ಏ.
ಹಾಗೆ ಅದೇ ಆಗ್ತಾ ಉಂಟು. ಇದು ಇಲ್ಲ ನಮ್ದು ಕ್ಯಾಟಕಿಸಮ್ ಎಕ್ಸಾಮ್ ಅಂತ ಹೇಳಿ. ಅವನು ಪಾಪ ಬೆಳಿಗ್ಗೆ ಎದ್ದು ದೋಸೆ ತಿಂತಾ ಇದ್ದ, ಇಲ್ಲಿ ಕೂತ್ಕೊಂಡು ದೋಸೆ ತಿಂದು ಹೋಗಿದ್ದಾನೆ. ಬರ್ತಾನೆ ಸ್ವಲ್ಪ ಹೊತ್ತಲ್ಲಿ. ಎಷ್ಟು ಹೊತ್ತಿರುತ್ತೆ? 11:30ಯಾ? ಹಾಗಾದ್ರೆ ಬರ್ತಾನೆ ಈಗ ಸ್ವಲ್ಪ ಹೊತ್ತಲ್ಲಿ. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋದು.
ಎಷ್ಟು ಕೋಲ್ಡ್ ಉಂಟಲ್ಲ ಇವತ್ತು.
ಹಾ, ಚಳಿ ಚಳಿ. ಎಂತ ಸೌಂಡು!
ನಮ್ಗೆ ನಮ್ಮ ಮನೆಯ ಇದು.
ನಮ್ಗೆ ನಮ್ಮ ಮನೆಯಲ್ಲಿ ಸೌಂಡ್ ಬರುತ್ತಂತ ಹೇಳಿ ಬೇರೆ ಕಡೆ ಹೋದ್ರೆ ಅಲ್ಲಿ ಕೂಡ ಸುಖ ಇಲ್ಲ. ಇಲ್ಲಿ ಕೂಡ ಸೇಮ್ ಅದೇ ಸೌಂಡ್.
ಗಡ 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 ಸೇಮ್ ಇದೇ ಕೊಡ್ತಾ ಉಂಟು.
ಅಂದ್ರೆ ಅಲ್ಲಿ ತೆಗಿತಾ ಇದ್ದಾರಲ್ಲ ಎಲ್ಲರೂ, ಹಾಗಾಗಿ. ಮಕ್ಕಳು ನೋಡಿ, ಮಕ್ಕಳು ಅದಕ್ಕೆ ಪ್ರಸಂಗ ನೋಡಿ ನೋಡಿ ನೋಡಿ.
ನೋಡಿ, ಅಲ್ಲಿ ಆಗ್ತಾ ಉಂಟು, ಎಷ್ಟು ದೂರ ಉಂಟು ನೋಡಿ.
ಏ, ನೆಲ್ಲಿಕಾಯಿ ನೋಡ ಆ ಮನೆ ಇದರಲ್ಲಿ. ನಮಗೆ ಅದು ಇಷ್ಟ ಅಲ್ಲ ನೆಲ್ಲಿಕಾಯಿ.
ಎಲ್ಲಿ ಉಂಟು?
ಇಲ್ಲಿ ಈ ಮರದಲ್ಲಿ.
ಇದೇ ಮರದಲ್ಲಿ ಓ.
ಕಾಣಲ್ವಾ ಅದು? ಅದು ಇನ್ನೊಂದು.
ಓ.
ಗೊಂಚಲು ಗೊಂಚಲು ಇದೆ, ಗೊಂಚಲು.
ಇಲ್ಲಿ ನೋಡಿ ಅಂತ ಎಷ್ಟು ದೊಡ್ಡದುಂಟು, ದೊಡ್ಡ ಇಡ್ಲಿ.
ದೊಡ್ಡ ಇಡ್ಲಿ.
ಅಕ್ಕನ ದೊಡ್ಡ ಹೊಟ್ಟೆ. ನಾವು ನೆಲ್ಲಿಕಾಯಿ ತಗೊಳ್ಳಿಕ್ಕೆ ಬಂದಿದ್ದೀವಿ. ನೆಲ್ಲಿಕಾಯಿ ಇದರಲ್ಲಿ ಹಾಕ್ಬೇಕಂತೆ. ಆಗುದಿಲ್ಲ. ತೆಗಿ ತೆಗಿ, ಅಲ್ಲಿಂದ ತೋರ್ಸ. ಹೀಗೆ ಉಂಟು ಆಚೆ ಸೈಡ್. ಅದಲ್ಲವ, ಇದು ತೋರ್ಸು. ಒಂದ್ ನಿಮಿಷ ನೋಡಿ ಅಂತೆ, ಸಣ್ಣ ಸಣ್ಣದು ಇದು. ಆಚೆ ತೋರ್ಸು ಹೇಗೆ ಉಂಟಂತ.
ನೋಡಿ, ಹೀಗೆ ಉಂಟು. ಇಲ್ಲಿ ನೀರು. ಈಗ ಈಗ.
ಎಲ್ಲ ನಿಂತಿದ್ದಾರೆ ಹಿಂದ್ಗಡೆ. ಇದು ತಿನ್ಲಿಕ್ಕೆ ಒಂದು ನೆಲ್ಲಿಕಾಯಿ, ಉಪ್ಪು ಹುಳಿ ಹಾಕಿ.
ಏ ಬೇಗ.
ಲಬ ಲಬ ಇಡೋದು ಇಡೋದು ದೊಡ್ಡದು.
ಮೀಟ್ ಮೀಟ್.
ಹಾಕಿ ಹಾಕಿ ಹಾಕಿ.
ಬೇಕು ಬೇಕು.
ಸ್ವಲ್ಪ ಹಾಕಿ.
ಸಾಕಾ? ಬೇಕು.
ಕಲ್ಲುಪ್ಪು ಹಾಕ್ಬೇಕು, ಕಲ್ಲುಪ್ಪು.
ಕಲ್ಲುಪ್ಪು ಇದಾಗುದಿಲ್ಲ.
ಅಥವಾ ಕ್ರಶ್ ಕರಿ, ಅಥವಾ ಕ್ರಶ್ ಕರಿ ಮಮ್ಮಿ.
ಮತ್ತೆ ಇದು ಉಪ್ಪು, ಉಪ್ಪು ಅಲ್ಲ, ಖಾರ.
ಸಾಕು ಸಾಕು ಸಾಕು.
ಅವಳು ನಿಂತಿದ್ದಾಳೆ ಈಗ.
ಟೂಟ್ ಪಡೋ.
ಮೆಣಸಿನ್ಕಾಯ.
ಒಳ್ಳೆ ಉಂಟಲ್ಲ.
ಇದೆಯಾ?
ಚುಕ್ಬುಕ್ ಹಾಕ್ದಿ.
ಮುಳ್ಳಿತ್ತೆ.
ಹೇಗೆ ಹೇಗೆ?
ಪ್ರಿಯಾ.
ಒಳ್ಳೆ ಉಂಟಲ್ಲ? ಅಮ್ಮ, ಬನ್ನಿ ಊಟ ಮಾಡಿ.
ಊಟ ಮಾಡುದು.
ನೀವೆಲ್ಲಿ? ಎಲ್ಲರೂ ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿ.
ಅಡಿಗೆ ಆಯ್ತು, ಊಟ ಮಾಡ್ತೀವಿ.
ಎಂತ ಇವತ್ತು?
ಮಟನ್, ಮಟನ್ ಇಡ್ಲಿ ನನಗೆ.